ನಾವು ಇವತ್ತು ಈ ಪ್ರೆಸ್ ಮೀಟ್ ಅನ್ನು ಮುಸ್ಲಿಂ ಸಮುದಾಯದ ಮುಖಂಡರಾದ ನಾವುಗಳನ್ನು ನಾವುಗಳು ಈ ಪ್ರೆಸ್ ಮೀಟ್ ಅನ್ನು ಕರೆದಿದ್ದೇವೆ. ನಮ್ಮ ಜೊತೆಗಿದ್ದಾರೆ KARKALA ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟದ KARKALA ತಾಲೂಕು ಅಧ್ಯಕ್ಷರಾದ ಮೊಹಮ್ಮದ್ ಗೌಸರ್ ಅವರು, ಹಾಗೆ KARKALA ಮುಸ್ಲಿಂ ಫೆಡರೇಷನ್ ಅಧ್ಯಕ್ಷರಾದ ಶಬೀರ್ ಅಹಮದ್ ರವರು, ಹಾಗೆ ಕರ್ನಾಟಕ ಮುಸ್ಲಿಂ ಜಮಾತ್ನ KARKALA ಅಧ್ಯಕ್ಷರಾದಂಥ ನಾಸಿರ್ ಶೇಖ್ ರವರು, ಹಾಗೆ ನಮ್ಮ ಮುಸ್ಲಿಂ ಮುಖಂಡರು, ಹಾಗೆ ಜೆಸಿಯ ತರಬೇ ಜೆಸಿಯ ಡಿವಿಜನ್ ಡಿವಿಷನಲ್ ಆಫೀಸರ್ ಚೇರ್ಮನ್ ಆದಂಥ ಸಮದ್ ಸಮದ್ ಖಾನ್ ರವರು, ಹಾಗೆ ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷರಾದಂಥ ಅಬ್ದುಲ್ಲಾ ಸಾಹೇಬರು, ಹಾಗೆ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಇಕ್ಬಾಲ್ ಅಹಮದ್ ರವರು ನಮ್ಮ ಜೊತೆಗಿದ್ದಾರೆ. ನಿನ್ನೆ ಏನು ಒಂದು ಹಿಂದೂ ಸಹೋದರಿಯ ಅತ್ಯಾಚಾರ ನಡೆಯಿತು ಅತ್ಯಪನಗರದ, ನಿಜವಾಗಿ ಖಂಡನೀಯ ವಿಚಾರ. ನಾವು ಇವತ್ತು ಪ್ರೆಸ್ ಮೀಟ್ ಕರೆದದಂತ ಯಾಕೆಂತ ಹೇಳಿದ್ರೆ, ಆ ಈ ಅತ್ಯಾಚಾರದ ಪ್ರಮುಖ ಆರೋಪಿಯಾದ ಅಲ್ತಾಫ್ ಅನ್ನೋ ಒಂದು ವ್ಯಕ್ತಿ. ಈ ಅಲ್ತಾಫ್ ಅನ್ನೋ ವ್ಯಕ್ತಿ ನಮ್ಮ ಒಂದು ಮುಸ್ಲಿಂ ನಾಮಧಾರಿ ಮುಸ್ಲಿಂ ಆಗಿದ್ದಾನೆ. ಅವನು ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿ ಇದವನು ನಮ್ಮ ಕೇರ್ ಕಾರ್ಕಳದವನಲ್ಲ. ಈಗ ನಾವು KARKALA ಅಂತ ಹೇಳಿದ್ರೆ ಒಂದು ಶಾಂತಿ ಸೌಹಾರ್ದತೆಯಿಂದ ಬದುಕುವಂತ ಒಂದು KARKALA. ಎಲ್ಲಿ ಯಾರು ಏನೇ ಆಗ್ಲಿ ಕಾರ್ಕಳದಲ್ಲಿ ಎಂತೆಂತ ಇದು ಇವರು ಬಂದ್ರು ಕಾರ್ಕಳದಲ್ಲಿ ಇವತ್ತು ಕೋಮು ಸೌಹಾರ್ದತೆಯನ್ನು ಗೆ ಹೆಸರುವಾಸಿಯಾದಂತ ನಾಡು KARKALA. ಈ ಕಾರ್ಕಳದಲ್ಲಿ ಹೊರ ರಾಜ್ಯ ರಾಜ್ಯದ ಬೇರೆ ಭಾಗದಿಂದ ಬಂದಂತ ಆ ವ್ಯಕ್ತಿ ಕಾರ್ಕಳದ ಸ್ಥಳೀಯ ಯಾವುದು ನಿವಾಸಿ ಅಲ್ಲ, ಬೇರೆ ಕಡೆಯಿಂದ ಬಂದವನು. ಇಲ್ಲಿ ಬಂದು ಕಾರ್ಕಳದ ಪತ್ತೊಂಜಿಕಟ್ಟೆ, ಗುಂಡ್ಯಡ್ಕ, ಬಂಗ್ಲೆಗುಡ್ಡೆ, ಈಗ ಜೋಡರ್ಸೆ ದುರ್ಗಾ ಟೆಂಪಲ್ ನಂತರ ಹೀಗೆ ಬಾಡಿಗೆ ಮನೆಗಳಲ್ಲಿ ವಾಸಿಸ್ತಾ ಇದ್ದವನು. ಅವನಿಂದಾಗಿ ಒಂದು ಇವತ್ತು ಒಂದು ಅವನು ಡ್ರಗ್ಸ್ ತೆಗೆದುಕೊಂಡು ಡ್ರಗ್ಸ್ನ ಇದರಿಂದಾಗಿ ಒಬ್ಬ ಯುವತಿ ಅತ್ಯಾಚಾರ ಅವನು ಮತ್ತು ಅವನ ಸ್ನೇಹಿತರು ಸೇರಿ ಮಾಡಿದ್ದಾರೆ. ನಾವು ಇವತ್ತು ಹೇಳುದ ಹೇಳುದಂತ ಹೇಳಿದ್ರೆ, ಯಾರೇ ಆಗ್ಲಿ, ಯಾವ ಸಮುದಾಯದವರ ಮೇಲೆ ಅತ್ಯಾಚಾರ ಆಗ್ಲಿ, ಅದು ಇದು ಮಾನವ ಸಮುದಾಯದ ಮೇಲೆ ಆದಂತ ಒಂದು ಅತ್ಯಾಚಾರ ಅಂತ ನಾವು ಭಾವಿಸ್ತಾ ಇದ್ದೇವೆ. ನಮ್ಮ ಸಮುದಾಯ, ನಮ್ಮ ಎಲ್ಲ ನಾಯಕರುಗಳು ಇದನ್ನು ಕಡಾಖಂಡಿತವಾಗಿ ನಾವು ಆ ಅದನ್ನು ಖಂಡಿಸ್ತಾ ಇದ್ದೇವೆ. ಹಾಗೆ ಯಾರು ಈ ಕೃತ್ಯವನ್ನು ಮಾಡಿದ್ದಾನೋ ಅವನ ಮೇಲೆ ಆ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನು ನಮ್ಮ ಒಂದು ಪೊಲೀಸ್ ಇಲಾಖೆಗೆ ಒಂದು ರಿಕ್ವೆಸ್ಟ್ ಅನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಅವನಲ್ಲಿ ಅವನ ಆ, ಏನು ಈ ಇದಿದೆ, ಅದಕ್ಕಾಗಿ ಯಾವುದೇ ನಮ್ಮ ಮುಸ್ಲಿಂ ಸಮುದಾಯದ ಕಾರ್ಕಳದ ವಕೀಲರು ಅವನ ಪರವಾಗಿ ವಾದಿಸಬಾರ್ದು ಅನ್ನುವಂಥ ಒಂದು ಇದನ್ನು ಸಹ ನಾವು ಇಟ್ಕೊಂಡಿದ್ದೇವೆ. ಮಾತ್ ಒಂದು ನಿರೀಕ್ಷೆ ಅವರು ಮತ್ತು ಅವರದ್ದೊಂದು ರಿಕ್ವೆಸ್ಟ್ ಅಂತ ಅಂತ ಒಂದು ಕಾಮುಕ ಹಾಗೂ ದುಶ್ಚಟದಿಂದ ಕೂಡಿದಂತ ಒಬ್ಬ ಸಮಾಜದ್ರೋಹಿ ವ್ಯಕ್ತಿಗೆ ನಾವು ಯಾವುದೇ ತರದ ಸಹಕಾರವನ್ನು ನಾವು ನೀಡಬಾರ್ದು ಅನ್ನುವಂಥ ನಮ್ಮ ರಿಕ್ವೆಸ್ಟ್ ಅವರಿಗಾಗಿದೆ. ಮತ್ತು ಅದು ಮಾತ್ರವಲ್ಲ, ಅವನು ಯಾವುದೇ ಇಲ್ಲಿಯ ಜಮಾತ್ಗಳಲ್ಲಿ ಇಲ್ಲ, ಹಾಗೆ ಎಲ್ಲಿಯಾದರೂ ಅವನ ಜಮಾತ್ಗಳಲ್ಲಿ ಇದ್ದರೆ ನಮ್ಮ ಜಮಾತಿನಿಂದ ಅವನಿಗೆ ಸಾಮೂಹಿಕ ಬಹಿಷ್ಕಾರವನ್ನು ಹಾಕುವಂತ ಒಂದು ಕೆಲಸವನ್ನು ಸಹ ನಾವು ನಮ್ಮ ಸಮಾಜ ಜಮಾತ್ನ ಪರವಾಗಿ ನಾವು ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಅಂತ ದುಷ್ಟ ವ್ಯಕ್ತಿಗಳಿಂದಾಗಿ ನಾವು ಸಮಾಜದ ಒಂದು ಆ ಒಳಿತನ್ನು ನಾವು ಹಾಳು ಮಾಡ್ಲಿಕ್ಕೆ ನಾವು ರೆಡಿ ಇಲ್ಲ.